ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, big boss ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಇವಾಗ ನೋಡಿ, ಎರಡ್ ಟೀಮ್ ಅಲ್ಲೂ ಇಬ್ಬಿಬ್ರು ಮಾತ್ರ ಮಿಕ್ಕಿರ್ತಾರಲ್ಲ, ಇಬ್ಬಿಬ್ರಿಗೆ ಒಂದು ಟಾಸ್ಕ್ ಕೊಡ್ತಿದ್ದಾರೆ ಬಿಗ್ ಬಾಸ್. ಅದೇನ್ ಟಾಸ್ಕ್ ಕೊಡ್ತಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ನೋಡಿ ಈ ಟಾಸ್ಕ್ ಏನಪ್ಪಾ ಅಂದ್ರೆ, ಒಂದು ಬಾಕ್ಸ್ ಬರುತ್ತೆ. ಆ ಬಾಕ್ಸ್ ಅಲ್ಲಿ ಒಬ್ರು ಮಲಗ್ಬೇಕು, ಇನ್ನೊಬ್ರು ಏನ್ ಮಾಡ್ಬೇಕಂದ್ರೆ ಆ ಬಾಕ್ಸ್ ಅಲ್ಲಿ ನೀರ್ ಬಿಡ್ತಾರೆ. ನೀರ್ ಬಿಡೋದನ್ನ ಅದು ತುಂಬಾರ್ದು, ಅಂದ್ರೆ ಮುಳುಗ್ಬಾರ್ದು. ಒಳಗಡೆ ಮಲ್ಗಿರೋ ಕಂಟೆಸ್ಟೆಂಟ್ ಮುಳುಗ್ಬಾರ್ದು. ಇನ್ನೊಬ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಅದ್ರಲ್ಲಿರೋ ನೀರ್ನ ಅವ್ರು ಖಾಲಿ ಮಾಡ್ಬೇಕು. ಅಂದ್ರೆ ಒಳಗಡೆ ಮಲ್ಗಿರೋ ಕಂಟೆಸ್ಟೆಂಟ್ ಮುಳುಗ್ದಂಗೆ ನೋಡ್ಕೊಬೇಕು ಅವ್ರು. ಅದನ್ನ ತಗೊಂಡೋಗಿ ಅಲ್ಲಿ ಡ್ರಮ್ ಅಲ್ಲಿ ಆ ನೀರ್ನ ಅವರು ಹಾಕ್ತಾ ಇರ್ಬೇಕು. ಇಲ್ಲಿ mokshita ಮತ್ತೆ bhavya ಅವ್ರ ಟೀಮ್ ಅಲ್ಲಿ mokshita ಅವರು ಬಾಕ್ಸ್ ಒಳಗ್ ಮಲಗಿದ್ದಾರೆ, bhavya ಅವರು ನೀರ್ ಖಾಲಿ ಮಾಡ್ತಿದ್ದಾರೆ. ಆ ಕಡೆ ಟೀಮ್ ಅಲ್ಲಿ ಮಂಜಣ್ಣ ಬಾಕ್ಸ್ ಒಳಗ್ ಮಲಗಿದ್ದಾರೆ, gowthami ಅವರು ನೀರ್ನ ಖಾಲಿ ಮಾಡ್ತಿದ್ದಾರೆ. ಅಲ್ಲಿ ಅವರು ಮುಳುಗ್ಬಾರ್ದು. ಆ ಪ್ರೋಮೋದಲ್ಲಿ ನೀವು ನೋಡಿರ್ತೀರಾ, ಆಲ್ಮೋಸ್ಟ್ ಮಂಜಣ್ಣ ಮುಳುಗ್ಬಿಟ್ಟು ಹಿಂಗ್ ಎದ್ದಾಳ್ತಾರೆ. ಹಿಂಗ ಅವ್ರ ಫೇಸ್ ಆಲ್ಮೋಸ್ಟ್ ನೀರ್ ತುಂಬಿರುತ್ತೆ, ಹಿಂಗ್ ಮುಣುಗ್ಬಿಟ್ಟು ಹಿಂಗ್ ಎದ್ದಾಳ್ತಾರೆ. ನೋಡೋಣ ಯಾರು ಗೆಲ್ತಾರೆ ಅಂತ. ಅದೇ ಪ್ರೋಮೋದಲ್ಲಿ ತೋರಿಸಿರೋ ಹಾಗೆ ಮಂಜಣ್ಣ ಆಲ್ಮೋಸ್ಟ್ ಮುಳುಗಿರ್ತಾರೆ. ನೋಡೋಣ ಅದೇನಾಗುತ್ತೆ ಅಂತ. ಮತ್ತೆ ಆ ಪ್ರೋಮೋಗೆ ಕ್ಯಾಪ್ಷನ್ ಏನಪ್ಪಾ ಕೊಟ್ಟಿದ್ದಾರೆ ಅಂದ್ರೆ, ನೀರಲ್ಲಿ ಯಾರು ಮೀನ್ ಹಾಕ್ತಾರಲ್ಲ ಅವರು ಬಿಗ್ ಬಾಸ್ ಫಿನಾಲೆ ಕನ್ಸ್ನ ಮರ್ತು ಬಿಡ್ಬೇಕು ಅನ್ನೋ ರೀತಿ ಕೊಟ್ಟಿದ್ದಾರೆ. ನೋಡೋಣ ಆ ಟಾಸ್ಕ್ ಯಾರು ಗೆಲ್ತಾರೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.